ಜನ ಸಂತೋಷದಿಂದ ಆಚರಿಸುವಂತ holi ಹಬ್ಬ ಇದೇನಾ ಅಥವಾ ಇತ್ತೀಚೆಗೆ ಅದರಲ್ಲಿ ದೊಡ್ಡ ಬದಲಾವಣೆ ಆಗಿದೆಯಾ? ಬಣ್ಣಗಳ ಹಬ್ಬ ಯಾಕೆ ಭಯ, ಹಿಂಸೆ ಮತ್ತೆ ಕೋಮು ಉದ್ವಿಗ್ನತೆಯಿಂದ ಕದಡಿ ಹೋಗಿದೆ? holi ಆಚರಣೆಯ ಬದಲು ಆ ದಿನವನ್ನ ಪೊಲೀಸ್ ಧ್ವಜ ಮೆರವಣಿಗೆಗಳ ದಿನವನ್ನಾಗಿ ಮಾಡಿದವರು ಯಾರು? ಹೋಳಿಯ ದಿನ ಸಂಭ್ರಮದ ಬದಲು ಬಂಧನಗಳು, ಬೆದರಿಕೆಗಳು ಮತ್ತೆ ನಿರ್ಬಂಧಗಳನ್ನ ನೋಡ್ಬೇಕಾದಂತಹ ಸ್ಥಿತಿ ಯಾಕೆ ಬಂದಿದೆ? ಹಬ್ಬಗಳ ಸಮಯದಲ್ಲಿ ಜನರು ಹೊರಗೆ ಬರೋದಕ್ಕೆ ಹೆದರ್ಬೇಕಾದಂತಹ ಸ್ಥಿತಿ ನಿರ್ಮಾಣವಾಗಿದೆ ಅಂತಂದ್ರೆ ಇದು ಎಂಥ ಅವಸ್ಥೆ? ಜನರನ್ನು ಒಗ್ಗೂಡಿಸಬೇಕಾಗಿದ್ದಂತಹ holi ಹಬ್ಬ ದ್ವೇಷವನ್ನು ಹರಡುವಂತಹ ಸಾಧನವಾಗಿ ಬದಲಾಗಿರೋದು ಹೇಗೆ? holi ಹಬ್ಬಕ್ಕೆ ಮಸೀದಿಗಳನ್ನ ಟಾರ್ಪಾಲ್ ಹಾಕಿ ಮುಚ್ಚುವಂತ ಪರಿಸ್ಥಿತಿ ಬಂದದ್ದು ಹೇಗೆ? ಹಬ್ಬವನ್ನು ಸಂಘರ್ಷವಾಗಿ ಬದಲಿಸೋದ್ರಿಂದ ಯಾರಿಗ್ ಲಾಭ ಇದೆ? ಇವತ್ತು holi ಹಬ್ಬ, ಆದ್ರೆ ಉತ್ತರ ಭಾರತದ ರಾಜ್ಯಗಳಲ್ಲಿ ಇವತ್ತು ಹಬ್ಬದ ಸಂಭ್ರಮಕ್ಕಿಂತ ಇದೊಂದು ದಿನ ಯಾವುದೇ ಸಮಸ್ಯೆ ಇಲ್ಲದೆ ಮುಗಿದು ಹೋದ್ರೆ ಸಾಕಪ್ಪ ಅನ್ನುವಂಥ ಒಂದು ಪರಿಸ್ಥಿತಿ ಯಾಕೆ ನಿರ್ಮಾಣ ಆಗಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. holi ಹಬ್ಬವನ್ನ ಹೆದರುವ ಹಬ್ಬವಾಗಿ ಮಾಡಿದವ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮುಸ್ಲಿಮರು holi ಹಬ್ಬದ ದಿನ ಹೊರಗೆ ಬರ್ಬೇಕಾ ಬೇಡವಾ ಅನ್ನೋದು ಈಗ ಮಡಿಲ ಮೀಡಿಯಾಗಳಲ್ಲಿ ಬಹಳ ದೊಡ್ಡ ಚರ್ಚೆ ಆಗಿದೆ. ಹಲವು ದಿನಗಳಿಂದ ಇದೇ ಚರ್ಚೆ ನಡೀತಾ ಇದೆ. ಬಿಜೆಪಿ ನಾಯಕರು ಒಬ್ಬರಾದ ಬಳಿಕ ಇನ್ನೊಬ್ಬರು ಕೋಮುವಾದಿ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಹೋಳಿಯ ಹೆಸರಿನಲ್ಲಿ ಉತ್ತರ ಭಾರತದ ಕೆಲವೆಡೆ ಮಸೀದಿಗಳನ್ನ ಜಿಲ್ಲಾಡಳಿತ ಟಾರ್ಪಾಲ್ನಲ್ಲಿ ಮುಚ್ಚಿದೆ. ಮುಸ್ಲಿಮರು holi ಆಡುವ ವಿಚಾರವಾಗಿ ಸಮಸ್ಯೆಯನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ, ಅವರು ಹೋಳಿಯ ಸಂತೋಷವನ್ನ ಸಹಿಸೋದಿಲ್ಲ ಅನ್ನುವಂಥ ಒಂದು ಭಾವನೆ ಬರುವಂತಹ ವಾತಾವರಣವನ್ನು ಸೃಷ್ಟಿ ಮಾಡಲಾಗಿದೆ. ಆದ್ರೆ ಹೋಳಿಯ ಸಂಭ್ರಮ ನಿಜವಾಗಿಯೂ ಹಾಳಾಗ್ತಾ ಇರೋದು ಇಲ್ಲಿನ ಮಡಿಲ ಮಾಧ್ಯಮಗಳು ಮತ್ತೆ ಬಿಜೆಪಿ ನಾಯಕರು ದ್ವೇಷದ ಹೇಳಿಕೆಗಳನ್ನ ನೀಡ್ತಾ ಇರೋದ್ರಿಂದ. holi ಅಂತ ಹಬ್ಬದ ಬಣ್ಣ ಬಿಜೆಪಿ ಸಂಘ ಪರಿವಾರದ ಈ ಕೋಮುವಾದಿ ನಿಲುವುಗಳಿಂದಾಗಿ ಹಾಳಾಗೋಗಿದೆ. ಗೂಂಡಾಗಿರಿ ಮತ್ತೆ ವಿಧ್ವಂಸಕತೆ ಅನ್ನೋದು ಭಾರತೀಯ ಸಮಾಜಕ್ಕೆ ಶಾಶ್ವತವಾಗಿ ಅಂಟ್ಕೊಂಡ್ಬಿಟ್ಟಿದೆ. holi ಹಬ್ಬದ ಸಂದರ್ಭದಲ್ಲಿ ಬಿಹಾರ ಮತ್ತೆ ಯುಪಿ ಪೊಲೀಸರ ಕೆಲವು ಮನವಿಗಳನ್ನ ನೋಡಿದ್ರೆ ಇದೇನು ಅನ್ನುವಂಥ ಒಂದು ಪ್ರಶ್ನೆ ಮೂಡುತ್ತೆ. ಪೊಲೀಸರ ಅಂತಹ ವಿವಿಧ ಮನವಿಗಳನ್ನ ಒಮ್ಮೆ ಗಮನಿಸಿ. ಮನವಿ 1, ಗೂಂಡಾಗಿರಿ ಮಾಡಬೇಡಿ. ಮನವಿ 2, ಸಂಯಮ ಕಾಪಾಡ್ಕೊಳ್ಳಿ. ಮನವಿ 3, ಶಾಂತಿ ಕಾಪಾಡ್ಕೊಳ್ಳಿ. ಮನವಿ 4, ಡಿಜೆ ನುಡಿಸ್ಬೇಡಿ. ಮನವಿ 5, ಅಸಭ್ಯ ಹಾಡುಗಳನ್ನು ನುಡಿಸ್ಬೇಡಿ. ಮನವಿ 6, ಧಾರ್ಮಿಕ ಸಾಮರಸ್ಯವನ್ನ ಕಾಪಾಡ್ಕೊಳ್ಳಿ. ಮನವಿ 7, ಮದ್ಯ ನಿಷೇಧ ನಿಯಮವನ್ನ ಪಾಲಿಸಿ. ಮನವಿ 8, ಅತಿ ವೇಗದ ಬೈಕನ್ನು ಓಡಿಸಬೇಡಿ. ಮನವಿ 9, ಪ್ರಚೋದನಕಾರಿ ಪೋಸ್ಟ್ಗಳನ್ನು ಹಂಚ್ಕೊಳ್ಬೇಡಿ. ಮನವಿ 10, ಮಹಿಳೆಯರ ಘನತೆಗೆ ಧಕ್ಕೆ ಬರದಂತೆ ನೋಡ್ಕೊಳ್ಳಿ. ಮನವಿ 11, ಅಸಭ್ಯತೆ ಕೀಟಲೆಯನ್ನ ಮಾಡಬೇಡಿ, ಬಲವಂತವಾಗಿ ಬಣ್ಣ ಹಾಕಬೇಡಿ. ಈ ಮನವಿ ಸರಣಿಗಳನ್ನ ನೋಡಿದ್ರೆ ಇದು ಹಬ್ಬ ಒಂದಕ್ಕೆ ತಯಾರಾಗ್ತಾ ಇರುವ ಕಾಣಿಸುತ್ತಾ? ಹಾಗಾದ್ರೆ ಇಂಥ ಹೋಳಿಯನ್ನ ಯಾರು ಆಚರಿಸ್ತಾರೆ? ಯಾರು ಮಹಿಳೆಯರೊಂದಿಗೆ ಅಸಭ್ಯವಾಗಿ ವರ್ತಿಸ್ತಾರೆ ಅಥವಾ ವರ್ತಿಸಬಹುದು? ಮಹಿಳೆಯರ ಘನತೆಯನ್ನ ನೋಡ್ಕೊಳ್ಳಿ ಮತ್ತೆ ಅಸಭ್ಯ ಹಾಡುಗಳನ್ನ ನುಡಿಸ್ಬೇಡಿ ಅಂತ ಪೊಲೀಸರು ಯಾರಿಗೆ ಮನವಿ ಮಾಡ್ತಾ ಇದ್ದಾರೆ?
ಇಂಥ ಮನವಿಗಳನ್ನ ಮುಸ್ಲಿಮರಿಗೆ ಮಾಡ್ಲಾಗ್ತಾ ಇದೆಯಾ? ಇಲ್ಲಿ ಒಂದು ಗಮನಾರ್ಹ ವಿಷಯ ಏನು ಅಂತಂದ್ರೆ, ಈ ಹೆಚ್ಚಿನ ಮನವಿಗಳು ಹೋಳಿ ಆಚರಿಸುವವರಿಗಾಗಿನೇ ಇವೆ. ಪೊಲೀಸರ ಈ ಅಪೀಲುಗಳನ್ನ ಎಚ್ಚರಿಕೆಯಿಂದ ಗಮನಿಸಿದ್ರೆ ಹೋಳಿ ಹಬ್ಬವನ್ನ ಮುಸ್ಲಿಮರು ಹಾಳು ಮಾಡ್ತಾ ಇಲ್ಲ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಅದನ್ನ ಆಚರಿಸುವವರು ಹೋಳಿಯ ಸಂಭ್ರಮವನ್ನ ಹಾಳು ಮಾಡಿದ್ದಾರೆ, ಅದ್ರ ಬಗ್ಗೆ ಆತಂಕ ಪಡೋ ಹಾಗೆ ಮಾಡಿದ್ದಾರೆ. ಹೋಳಿಯನ್ನ ಜನ ಚೆನ್ನಾಗಿ ಆಚರಿಸೋದಕ್ಕೆ ಪ್ರತಿಯೊಬ್ಬ ಪೊಲೀಸ್ ಸಿಬ್ಬಂದಿ, ಪ್ರತಿಯೊಬ್ಬ ಅಧಿಕಾರಿ ಶ್ರಮಿಸ್ತಾರೆ. ಅವರೆಲ್ಲರ ರಜೆಗಳನ್ನ ರದ್ದುಪಡಿಸಲಾಗಿರುತ್ತೆ. ಬಿಹಾರದಲ್ಲಿ ಮಾರ್ಚ್ 10ರಿಂದ 18ರವರೆಗೆ ಪೊಲೀಸ್ ರಜೆಗಳನ್ನ ರದ್ದುಪಡಿಸಲಾಗಿದೆ. ಯುಪಿಯಲ್ಲಿ ಮಾರ್ಚ್ 20ರಿಂದ ಪೊಲೀಸ್ ಸಿಬ್ಬಂದಿಯ ರಜೆಗಳನ್ನ ರದ್ದುಪಡಿಸಲಾಗಿದೆ. ಬಿಹಾರದಲ್ಲಿ ಪೊಲೀಸರು ಎಲ್ಲಾ ಜಿಲ್ಲೆಗಳಲ್ಲಿ ಧ್ವಜ ಮೆರವಣಿಗೆ ಮಾಡ್ತಾ ಇದ್ದಾರೆ. ಗಲಭೆ ನಿಯಂತ್ರಣ ಪಡೆ ಅಣಕು ಕವಾಯತ್ ನಡೀತಾ ಇದೆ. ಉತ್ತರ ಪ್ರದೇಶದಲ್ಲೂ ಕೂಡ ಇದೇ ರೀತಿ ನಡೀತಾ ಇದೆ. ಲಾಠಿ ಚಾರ್ಜ್ನಿಂದ ಅಶ್ರವಾಯು ಬಳಸುವವರೆಗೆ ಸಿದ್ಧತೆಗಳ ಸುದ್ದಿಗಳು ಪ್ರಕಟ ಆಗ್ತಾ ಇವೆ. ಅಂದ್ರೆ ಪೊಲೀಸರು ಅವೆಲ್ಲವನ್ನ ಪ್ರಯೋಗಿಸುವಂತಹ ಸ್ಥಿತಿ ಬರೋ ಹಾಗೆ ಹೋಳಿಯನ್ನ ಆಚರಿಸಲಾಗ್ತಾ ಇದೆಯಾ? ಪೊಲೀಸ್ ಸಿದ್ಧತೆಗಳಂತೂ ನಡೆದಿವೆ. ಗೋಪಾಲ್ಗಂಜ್ ಜಿಲ್ಲೆಯಲ್ಲಿ 245 ಮ್ಯಾಜಿಸ್ಟ್ರೇಟ್ಗಳನ್ನ, ಅಷ್ಟೇ ಸಂಖ್ಯೆಯ ಪೊಲೀಸ್ ಅಧಿಕಾರಿಗಳನ್ನ ಕೂಡ ಅಲ್ಲಿ ನಿಯೋಜಿಸಲಾಗಿದೆ. ಬಿಹಾರದ ಔರಂಗಾಬಾದ್ನಲ್ಲಿ ಭದ್ರತಾ ಪಡೆಗಳನ್ನ ನಿಯೋಜಿಸಲಾಗಿದೆ. ಹಬ್ಬದ ದಿನ ಪೊಲೀಸರು ಧ್ವಜ ಮೆರವಣಿಗೆಯನ್ನ ಯಾಕೆ ಮಾಡಬೇಕಾಗಿದೆ? ಭಾರತೀಯ ಸೇನೆಯ ಎಲ್ಲಾ ರೆಜಿಮೆಂಟ್ಗಳನ್ನ ಅವ್ರ ಸ್ಥಳಗಳಿಂದ ತೆಗೆದುಹಾಕಿ ಪೂರ್ಣಿಯಾ, ಕೈಮೂರ್, ಮೀರತ್, ಹಾಪುರ್ನಲ್ಲಿ ಯಾಕೆ ನಿಯೋಜಿಸಬೇಕಾಗಿದೆ? ಪೊಲೀಸರು ಈ ಮಟ್ಟದಲ್ಲಿ ಸಿದ್ಧತೆಯಲ್ಲಿ ನಿರತರಾಗಿದ್ದಾರೆ. ಈ ಎಲ್ಲಾ ಸಿದ್ಧತೆಗಳು ಹೋಳಿಯಲ್ಲಿ ಹೇಗಾದ್ರೂ ಮಾಡಿ ಗೂಂಡಾಗಳ ಹಾವಳಿಯನ್ನ ತಡೀಬೇಕು ಅನ್ನುವಂಥ ಒಂದು ಉದ್ದೇಶದೊಂದಿಗೆ ಮಾತ್ರನೇ ನಡೀತಾ ಇವೆ. ಹೋಳಿ ಎಂದು ಪಾಟ್ನಾ ನಗರ ಒಂದರಲ್ಲೇನೆ 200 ಮ್ಯಾಜಿಸ್ಟ್ರೇಟ್ಗಳನ್ನ ನಿಯೋಜಿಸಲಾಗುವುದು ಅನ್ನುವಂಥ ಸುದ್ದಿ ಇದೆ. 1000 ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಲಾಗ್ತಾ ಇದೆ. 7 ಸ್ಥಳಗಳಲ್ಲಿ ನಿಯಂತ್ರಣ ಕೊಠಡಿಗಳನ್ನ ಸ್ಥಾಪಿಸಲಾಗಿದೆ. ಮಾರ್ಚ್ 14ರಿಂದ 16ರವರೆಗೆ ಸೂಕ್ಷ್ಮ ಸ್ಥಳಗಳಲ್ಲಿ ವಿಶೇಷ ಭದ್ರತಾ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಪಾಟ್ನಾ ಜಿಲ್ಲೆಯ 76 ಸ್ಥಳಗಳನ್ನ ಸೂಕ್ಷ್ಮ ಪ್ರದೇಶಗಳು ಅಂತ ಗುರುತಿಸಲಾಗಿದೆ. ಎಲ್ಲಾ ಮ್ಯಾಜಿಸ್ಟ್ರೇಟ್ಗಳು ಜಾಗರೂಕರಾಗಿರಬೇಕು ಅಂತ ಸೂಚಿಸಲಾಗಿದೆ. ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ ಮತ್ತೆ ವಿಮಾನ ನಿಲ್ದಾಣದಲ್ಲಿಯೂ ಕೂಡ ಬಿಗಿ ಭದ್ರತಾ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಅನೇಕ ನಗರಗಳಲ್ಲಿ ಇದೇ ರೀತಿಯ ಸಿದ್ಧತೆಗಳನ್ನು ಮಾಡಲಾಗ್ತಾ ಇದೆ. ಪೊಲೀಸರ ಸಿದ್ಧತೆ, ಕಠಿಣ ಪರಿಶ್ರಮ, ಮನವಿಗಳು ಮತ್ತೆ ಎಚ್ಚರಿಕೆಗಳ ದೃಷ್ಟಿಕೋನದಿಂದ ಹೋಳಿಯನ್ನ ನೋಡಬೇಕು. ಹೋಳಿ ಆಚರಣೆಯನ್ನ ಈ ಪರಿಸ್ಥಿತಿಗೆ ತಂದಿಟ್ಟವ್ರು ಯಾರು, ಯಾರಿಂದಾಗಿ ಇದು ನಡೀತಾ ಇದೆ ಅನ್ನೋದು ಅರ್ಥ ಆಗುತ್ತೆ. ಹೋಳಿ ಸಮಯದಲ್ಲಿ ಗದ್ದಲ ಸೃಷ್ಟಿ ಮಾಡ್ತಾ ಇರುವಂತಹ ಜನರು ಯಾರು ಮತ್ತೆ ಅದ್ರ ಬಗ್ಗೆ ಮಾತಾಡಿದವರು ಯಾರು ಅನ್ನೋದು ಅರ್ಥ ಆಗುತ್ತೆ. ಹೀಗಿದ್ರು ಕೂಡ ಮುಸ್ಲಿಮರಿಂದ ಹೋಳಿ ಹಾಳಾಗ್ತಾ ಇದೆ ಅಂತ ಬಿಂಬಿಸಲಾಗ್ತಾ ಇದೆ. ಹೋಳಿ ಅನ್ನೋದು ಯಾರು ಯಾರಿಗೂ ಹೆದರದ ರೀತಿಯಲ್ಲಿ ಇರಬೇಕಾಗಿತ್ತು. ಯಾರು ತಮ್ಮ ನೆರೆಹೊರೆಯವರಿಗೆ ಹೆದರದ ರೀತಿಯಲ್ಲಿ, ಯಾವುದೇ ಒಬ್ಬ ಅಪರಿಚಿತ ಹೆದರದ ರೀತಿಯಲ್ಲಿ ಹೋಳಿ ಆಚರಣೆ ಇರಬೇಕಾಗಿತ್ತು. ಈ ಸುಂದರ ಹಬ್ಬವನ್ನ ನೋಡೋದಿಕ್ಕೆ ಇಡೀ ಜಗತ್ತೇ ಇಲ್ಲಿಗೆ ಬರಬೇಕಾಗಿತ್ತು. ಆದ್ರೆ ಇದೆಲ್ಲವನ್ನ ಆಗುಕೊಡದಂತೆ ಮಾಡಲಾಗಿದೆ. ನಮಾಜ್ ಮಾಡಲಾಗುತ್ತೋ ಅಥವಾ ಇಲ್ವೋ ಅನ್ನುವಂಥ ಒಂದು ಚರ್ಚೆ ನಡೀತಾ ಇದೆ. ಮುಸ್ಲಿಮರು ಹೊರಗೆ ಹೋಗ್ಬೇಕೋ ಹೋಗಬಾರ್ದು ಅನ್ನುವಂಥ ಚರ್ಚೆಗಳು ನಡೆದಿವೆ. ಬಿಜೆಪಿ ಅಧಿಕಾರದಲ್ಲಿದೆ ಮತ್ತು ಅದರ ನಾಯಕರು ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಡ್ತಾ ಉದ್ವಿಗ್ನತೆಯನ್ನು ಹರಡ್ತಾ ಇದ್ದಾರೆ. ಉದ್ವಿಗ್ನತೆಯನ್ನ ನಿಯಂತ್ರಿಸೋದಕ್ಕೆ ಅವ್ರದೇ ಸರ್ಕಾರದ ಪೊಲೀಸರು ಹಗಲು ರಾತ್ರಿ ಕೆಲಸ ಮಾಡಬೇಕಾಗಿದೆ. ಯಾರೋ ಕೆಲವರು ಆಸ್ಪತ್ರೆಯಲ್ಲಿ ಮುಸ್ಲಿಮರಿಗೆ ಪ್ರತ್ಯೇಕ ವಾರ್ಡ್ ಮಾಡೋದ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇಂಥ ಅತಿರೇಕದ ಮಾತುಗಳಿಗೆ ಬಿಜೆಪಿ ರಾಜ್ಯಗಳಲ್ಲಿ ಕಡಿಮೆ ಇಲ್ಲ.
ಯಾವ ಸ್ಥಿತಿ ಬಂದಿದೆ ಅಂತ ಅಂದ್ರೆ, ಹೋಳಿ ಆಗಿರ್ಲಿ ಅಥವಾ ಈದ್ ಆಗಿರ್ಲಿ ಅಥವಾ ನವರಾತ್ರಿ ಆಗಿರ್ಲಿ, ರಾಮನವಮಿ ಆಗಿರ್ಲಿ, ಪ್ರತಿಯೊಂದು ಹಬ್ಬನೂ ಮುಸ್ಲಿಮರನ್ನ ಕೆಣಕೋದಿಕ್ಕೆ ಮತ್ತೆ ಬೆದರಿಸೋದಿಕ್ಕೆ ರಾಜಕೀಯ ಅವಕಾಶವಾಗಿ ಬಳಸೋದು ನಡೀತಾ ಇದೆ. ಮಸೀದಿಗಳ ಮುಂದೆ ಡಿಜೆ ಜೊತೆಗೆ ನೃತ್ಯ ಮಾಡ್ತಾ ಅಬ್ಬರಿಸದೆ ಹೋದ್ರೆ ಅವ್ರಿಗೆ ಹಬ್ಬ ಮಾಡಿದಾಗ ಅನ್ಸೋದೇ ಇಲ್ಲ. ಮೆರವಣಿಗೆಗಳನ್ನ ತೆಗೆದುಕೊಂಡು ಮಸೀದಿಗಳ ಮುಂದೆ ಹಾದು ಹೋಗೋದು 100 ವರ್ಷಗಳಿಗೂ ಹೆಚ್ಚು ಕಾಲದಿಂದ ನಡೀತಾ ಇದೆ. ಆದ್ರೆ ಮುಸ್ಲಿಮರ ವಿರುದ್ಧ ಟೀಕೆಗಳನ್ನ ಮಾಡ್ತಾ ಇರೋರು ಅಲ್ಲಿ ನಿಜವಾಗಿಯೂ ಯಾರಿಂದ ಈ ಕಿಡಿಗೇಡಿತನ ನಡೀತಾ ಇದೆ ಅನ್ನುವಂಥ ಸತ್ಯವನ್ನ ಮರೆಮಾಚ್ತಾರೆ. ಅಂಥವ್ರಿಗೆ ಕನಿಷ್ಠ ಪಕ್ಷ ತಮ್ಮ ರಾಜ್ಯದ ಪೊಲೀಸರು ಎಂತೆಂಥ ಮನವಿಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಒಮ್ಮೆ ಆದ್ರೂ ಗಮನಿಸಿದ್ರೆ ಅರ್ಥ ಆಗುತ್ತೆ. ಯಾರು ಕಿಡಿಗೇಡಿತನ ಮಾಡ್ತಾರೆ ಮತ್ತೆ ಯಾರಿಂದ ಈ ಒಂದು ಗೂಂಡಾಗಿರಿ ನಡೆಯುತ್ತೆ ಅನ್ನೋದು ಅರ್ಥ ಆಗುತ್ತೆ. ಬಿಹಾರದ ಔರಂಗಾಬಾದ್ನಲ್ಲಿ ಡಿಜೆ ನುಡಿಸೋದನ್ನ ನಿಷೇಧ ಮಾಡಲಾಗಿದೆ. ಬೇರೆ ಯಾವುದೇ ಧ್ವನಿವರ್ಧಕದಿಂದ ಅಸಭ್ಯ ಹಾಡುಗಳನ್ನ ನುಡಿಸೋದ್ರ ಮೇಲೂ ಕೂಡ ಕ್ರಮವನ್ನು ಕೈಗೊಳ್ಳಲಾಗುವುದು ಅಂತ ಎಚ್ಚರಿಕೆ ನೀಡಲಾಗಿದೆ. ಡಿಜೆಗಳ ಮೇಲೆ ಸಂಪೂರ್ಣ ನಿಷೇಧ ಇದೆ ಮತ್ತೆ ಡಿಜೆಗಳು ಉಳಿದಿರೋದೇನಾದ್ರೂ ಕಂಡು ಬಂದ್ರೆ ಕ್ರಮವನ್ನ ತೆಗೆದುಕೊಳ್ಳಲಾಗುವುದು ಅನ್ನೋ ಎಚ್ಚರಿಕೆಯನ್ನು ಹೊರಡಿಸಲಾಗಿದೆ. ಡಿಜೆ ಆಪರೇಟರ್ ಮತ್ತೆ ಡಿಜೆ ನಡೆಸುವಂತ ವ್ಯಕ್ತಿಯ ವಿರುದ್ಧ ನೇರವಾಗಿ ಎಫ್ಐಆರ್ ದಾಖಲಾಗುವುದು ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಬಂದಿದೆ. ಹೋಳಿ ಸಮಯದಲ್ಲಿ ಡಿಜೆಗಳನ್ನ ಸಂಪೂರ್ಣವಾಗಿ ನಿಷೇಧ ಮಾಡುವಂತೆ ಆದೇಶಿಸಲಾಗಿದೆ. ಯಾರಾದ್ರೂ ಡಿಜೆಯಲ್ಲಿ ಅಶ್ಲೀಲ ಹಾಡುಗಳನ್ನ ನುಡಿಸ್ತಾ ಇರೋದು ಕಂಡು ಬಂದ್ರೆ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ ಅಂತ ಸೂಚಿಸಲಾಗಿದೆ. ಡಿಜೆಗಳು ಮಸೀದಿಗಳ ಮುಂದೆ ಉದ್ವಿಗ್ನತೆಯನ್ನು ಸೃಷ್ಟಿ ಮಾಡೋದನ್ನ ಪೊಲೀಸರು ಗಂಭೀರವಾಗಿ ಪರಿಗಣಿಸಿದ್ದಾರೆ ಅನ್ನೋದು ಅವ್ರ ಈ ಆದೇಶಗಳಿಂದ ಸ್ಪಷ್ಟ ಆಗುತ್ತೆ. ಹೋಳಿ ಎಂದು ಯಾರು ಅಶ್ಲೀಲ ಹಾಡುಗಳನ್ನ ನುಡಿಸ್ತಾರೆ ಮತ್ತೆ ಯಾರು ಅಶ್ಲೀಲ ಹಾಡುಗಳನ್ನ ಹಾಡ್ತಾರೆ ಅನ್ನೋದನ್ನ ಈಗ ಪೊಲೀಸರು ನಿಯಂತ್ರಿಸಬೇಕಾಗಿದೆ. ಹಾಗಾದ್ರೆ ಈಗ ಹೋಳಿ ಹಾಳಾಗ್ತಾ ಇರೋದು ಯಾರಿಂದ ಅನ್ನೋದನ್ನ ಇಲ್ಲಿನ ಮಡಿಲ ಮೀಡಿಯಾಗಳು ಅರಚಾಡುವಂತಹ ಆಂಕರ್ಗಳು ಹೇಳ್ತಾರಾ? ಅಶ್ಲೀಲ ಹಾಡುಗಳು ಹೋಳಿ ಸಂಸ್ಕೃತಿಯ ಭಾಗ ಆಗಿರೋದು ಮತ್ತೆ ಅದೇ ಎಲ್ಲವನ್ನ ಕೆಡಿಸ್ತಾ ಇರೋದು ಯಾಕೆ ಅವ್ರ ಚರ್ಚೆಯಲ್ಲಿಲ್ಲ? ಬಿಜೆಪಿ ಹೇಳುವಂತ ಈ ಹಿಂದೂ ರಾಷ್ಟ್ರೀಯತೆಗೆ ಈ ಅಶ್ಲೀಲ ಹಾಡುಗಳು, ಈ ಡಿಜೆ ಅತ್ಯಗತ್ಯ ಅಂಶಗಳ? ಪೊಲೀಸರ ಆದೇಶವನ್ನ ಗಮನಿಸಿದ್ರೆ ಹೋಳಿಯ ದಿನ ಅಶ್ಲೀಲತೆಯ ದಾಳಿ ನಡೆಯಲಿದೆ ಅಂತ ತೋರುತ್ತೆ. ಮತ್ತೆ ಎಲ್ಲಾ ಪೊಲೀಸ್ ಸಿಬ್ಬಂದಿ ಈ ಹೋಳಿಯನ್ನ ಅಶ್ಲೀಲತೆಯಿಂದ ರಕ್ಷಣೆ ಮಾಡಬೇಕಾಗಿದೆ. ಭೋಜ್ಪುರಿ ಚಲನಚಿತ್ರಗಳಂತ ಹಾಡುಗಳಿಗೆ ಯೂಟ್ಯೂಬ್ನಲ್ಲಿ 1 ಕೋಟಿ ವ್ಯೂಸ್ ಇದೆ ಅನ್ನೋದಾದ್ರೆ ಯಾವ ಸಮಾಜ ಅದನ್ನ ವೀಕ್ಷಿಸ್ತಾ ಇದೆ? ಬಿಹಾರ ಪೊಲೀಸರು ಈ ಹಾಡುಗಳ ವಿರುದ್ಧ ಆದೇಶಗಳನ್ನು ಹೊರಡಿಸಬೇಕಾಗಿದೆ. ಪೊಲೀಸರ ಈ ಆದೇಶದ ನೆಪದಲ್ಲಿ ಹೋಳಿ ಮತ್ತೆ ಅಶ್ಲೀಲತೆಯ ಬಗ್ಗೆ ಚರ್ಚೆ ನಡಿಬೇಕಾಗಿತ್ತು. ದ್ವೇಷ ಹೇಗೆ ಬಿತ್ತೋದು ಅಂತಾನೆ ತಲೆ ತುಂಬಾ ಯೋಚಿಸುವಂತ ಮಡಿಲ ಮೀಡಿಯಾಗಳಿಗೆ ಇದೆಲ್ಲ ಹೊಳೆಯೋದಿಲ್ಲ. ಅಂಥ ಚರ್ಚೆ ನಡೆದಿದ್ರೆ ಸಮಾಜಕ್ಕೆ ಉಪಯುಕ್ತವಾಗಿರ್ತಾ ಇತ್ತು, ಹೋಳಿ ಇನ್ನಷ್ಟು ಸುಂದರವಾಗಿರ್ತಾ ಇತ್ತು. ಮಾತು ಮಾತಿಗೂ ಮುಸ್ಲಿಮರ ವಿರುದ್ಧ ಆಡುವವರು, ಜನರನ್ನ ಎತ್ತಿ ಕಟ್ಟುವವರು ಒಂದು ವಿಷಯವನ್ನ ಅರ್ಥ ಮಾಡ್ಕೊಳ್ಳೇಬೇಕು. ಯಾವುದೇ ನೆಪದಲ್ಲಿ ಮುಸ್ಲಿಮರನ್ನ ಹೋಳಿಯ ಚರ್ಚೆಗೆಳೆಯುವ ಮೂಲಕ ನಿಜವಾದ ಸವಾಲಿನಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಸಾಧ್ಯನೇ ಇಲ್ಲ. ಹೋಳಿಯ ಮೋಜು ನಮಾಜಿನಿಂದ ಹಾಳಾಗ್ತಾ ಇದೆಯಾ ಅಥವಾ ಈ ಅಸಭ್ಯ ಹಾಡುಗಳಿಂದ ಹಾಳಾಗ್ತಾ ಇದೆಯಾ? ಈ ಅಸಭ್ಯ ಹಾಡುಗಳೇ ಇದಕ್ಕೆಲ್ಲ ಕಾರಣ ಅನ್ನೋದು ತಿಳಿದಿರೋದ್ರಿಂದಲೇ ಬಿಹಾರ ಪೊಲೀಸರು ಅಶ್ಲೀಲ ಹಾಡುಗಳ ವಿರುದ್ಧ ಆದೇಶ ಹೊರಡಿಸಿದ್ದಾರೆ. ಈ ಹೋಳಿ ಹಬ್ಬವನ್ನ ಯಾರು ಹಾಳು ಮಾಡ್ತಾ ಇದ್ದಾರೆ ಅಂತ ತಿಳಿದಿದೆ. ಈ ಪ್ರಶ್ನೆ ಇರೋದು ಪೊಲೀಸರು ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯವಾಗುತ್ತಾ ಅನ್ನೋದು. ಹೋಳಿಯಲ್ಲಿ ಶತ್ರುವನ್ನ ಕೂಡ ಸ್ನೇಹಿತನನ್ನಾಗಿ ಮಾಡುವಂತ ಭಾವನೆ ಇದೆ. ಆದ್ರೆ ವಿಪರ್ಯಾಸ ನೋಡಿ, ಈಗ ಹೋಳಿಯನ್ನ ಆಚರಿಸೋ ಮೊದಲು ಶತ್ರುವನ್ನ ಹುಡುಕ್ಲಾಗ್ತಾ ಇದೆ, ಮುಸ್ಲಿಮರನ್ನ ಹುಡುಕ್ಲಾಗ್ತಾ ಇದೆ. ಇದು ಇವತ್ತಿನ ದುರಾವಸ್ಥೆ. ಈ 10 ವರ್ಷಗಳಲ್ಲಿ ಹೋಳಿಯನ್ನ ಯಾವ ಗತಿಗೆ ತಂದಿದ್ದೀವಿ ಅನ್ನೋದನ್ನ ಇದರಿಂದ ನಾವು ಅರ್ಥ ಮಾಡ್ಕೊಳ್ಬಹುದು.
ಯುಪಿಯ ಹಾಪುರ್ ಜಿಲ್ಲೆಯಿಂದ ಬಂದಿರುವಂತಹ ಒಂದು ಸುದ್ದಿಯ ಪ್ರಕಾರ ಇಡೀ ಜಿಲ್ಲೆಯಲ್ಲಿ 2000 ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಲಾಗ್ತಾ ಇದೆ. ಹೋಳಿ ಆಚರಿಸೋದಕ್ಕೆ ಒಂದೇ ಜಿಲ್ಲೆಯಲ್ಲಿ 2000 ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಬೇಕಾಗಿದ್ದಂತಹ ಸ್ಥಿತಿ ಬಂದಿದೆ ಅಂತ ಅಂದ್ರೆ ನಮ್ಮದೇ ಸಮಾಜದ ಬಗ್ಗೆ ನಾವೇನ್ ಹೇಳೋದು? ಸಾಮಾನ್ಯ ದಿನಗಳಲ್ಲಿ ಹಿಂದೂ ಮತ್ತೆ muslim ಅನ್ನುವಂಥ ಭೇದ ಭಾವ ಮಾಡೋದಿಲ್ಲ ಅನ್ನೋದಾದ್ರೆ ಈ ಹೋಳಿ ಅಥವಾ ಈದ್ ಅಥವಾ ರಾಮನವಮಿ ಸಮಯದಲ್ಲಿ ಏನಾಗುತ್ತೆ? ಹಿಂದೂ muslim ಅನ್ನೋದು ಆಗ್ಯಾಕೆ ಸಂಭವಿಸುತ್ತೆ? ಹೋಳಿ ಬಣ್ಣ ಕಳೆದುಕೊಂಡಿರೋದು ಯಾವುದರಿಂದ? ಗೂಂಡಾಗಿರಿ, ಬೆದರಿಸುವಿಕೆಯಿಂದಾಗಿನೋ ಅಥವಾ ನಮಾಜ್ನಿಂದಾಗಿನೋ? ಮಹಿಳೆಯರ ಸುರಕ್ಷತೆಗಾಗಿ ಹೋಳಿ ಎಂದು ಪೊಲೀಸ್ ಯಾಕೆ ಹೆಚ್ಚು ಜಾಗರೂಕರಾಗಿರ್ಬೇಕಾಗಿದೆ? ಯಾವ ಸಮಾಜದಿಂದಾಗಿ ಮಹಿಳೆಯರು ಹೋಳಿ ಎಂದು ಹೊರಗೆ ಹೋಗೋದು ಕಷ್ಟಕರ ಆಗ್ತಾ ಇದೆ? ಮೊದಲು ಹೋಳಿಯ ವಾತಾವರಣವನ್ನು ಸುಂದರಗೊಳಿಸಬೇಕಾಗಿದೆ. ಆಗ ಯಾರು ಬೇಕಾದ್ರೂ ಬಣ್ಣಗಳೊಂದಿಗೆ ಆಟ ಆಡಬಹುದು. ಬಿಹಾರ್ ಪೊಲೀಸರು ಮಾಡ್ಕೊಂಡಿರುವಂತಹ ಸಿದ್ಧತೆಗಳನ್ನ ನೋಡಿದಾಗ ಹೋಳಿಯನ್ನ ಗೂಂಡಾಗಿರಿಯನ್ನಾಗಿ ಪರಿವರ್ತಿಸಿದವರು ಯಾರು ಅನ್ನೋದು ತಿಳಿಯುತ್ತೆ. ಔರಂಗಾಬಾದ್ ಪೊಲೀಸರು ಶಾಂತಿ ಸಮಿತಿಯ ಫೋಟೋಗಳನ್ನ ಪೋಸ್ಟ್ ಮಾಡಿದ್ದಾರೆ. ಮಾರ್ಚ್ 9ರಂದು ಒಂದೇ ದಿನ ಪೊಲೀಸರು 9 ಪೊಲೀಸ್ ಠಾಣೆಗಳಲ್ಲಿ ಶಾಂತಿ ಸಮಿತಿ ಸಭೆಗಳನ್ನ ನಡೆಸಿದ್ದಾರೆ. ಮಾರ್ಚ್ 7, ಮಾರ್ಚ್ 8ರಂದು ಕೂಡ ಸಭೆಗಳನ್ನ ನಡೆಸಲಾಯಿತು. ಮಾರ್ಚ್ 6ರಂದು ಧ್ವಜ ಮೆರವಣಿಗೆಯನ್ನ ನಡೆಸಲಾಯಿತು. ಇದು ಒಂದು ಜಿಲ್ಲೆಯ ವರದಿ ಮಾತ್ರ. ಪೊಲೀಸರು ಇಡೀ ರಾಜ್ಯದಲ್ಲಿ ಇದೇ ರೀತಿಯ ಶ್ರಮ ಹಾಕಿದ್ದಾರೆ. ಎಲ್ಲೆಡೆಗೆ ಶಾಂತಿ ಸಮಿತಿಯ ಸಭೆಗಳು ನಡೀತಾ ಇವೆ, ಧ್ವಜ ಮೆರವಣಿಗೆಗಳು ನಡೀತಾ ಇವೆ. ಉತ್ತರ ಪ್ರದೇಶದಿಂದ ಬಿಹಾರ, ಮಧ್ಯಪ್ರದೇಶ, ಜಾರ್ಖಂಡ್, ಛತ್ತೀಸ್ಗಢದವರೆಗೆ ಸಭೆಗಳು ನಡೀತಾ ಇವೆ. ಬರ್ತಾ ಇರೋದು ಹೋಳಿಯಲ್ಲ, ಗೂಂಡಾಗಳು ಬರ್ತಿದ್ದಾರೆ, ಪೊಲೀಸರು ಅವರನ್ನ ನಿಭಾಯಿಸೋದಕ್ಕೆ ಸಿದ್ಧರಾಗ್ತಾ ಇದ್ದಾರೆ ಅನ್ನುವಂತೆ ಕಾಣಿಸ್ತಾ ಇದೆ. ಅಷ್ಟರ ಮಟ್ಟಿಗೆ ನಮ್ಮ ಸಮಾಜ ಕೆಟ್ಟ ಹೋಗಿದೆ. ಆದ್ರೆ ಸಮಾಜದಲ್ಲಿನ ಕೊಳೆಯುವಿಕೆಯ ಬಗ್ಗೆ ಯಾರೂ ಮಾತಾಡೋಕ್ ಬಯಸ್ತಾ ಇಲ್ಲ. ಕಣ್ಗಾವಲಿಗಾಗಿ ಡ್ರೋನ್ಗಳನ್ನ ಬಳಸಲಾಗುತ್ತೆ, CCTV ಕ್ಯಾಮೆರಾಗಳನ್ನ ಸಕ್ರಿಯಗೊಳಿಸಲಾಗ್ತಾ ಇದೆ, ರೈಲ್ವೆ ನಿಲ್ದಾಣಗಳು, ಬಸ್ ನಿಲ್ದಾಣಗಳಲ್ಲಿ ಮೇಲ್ವಿಚಾರಣೆಯನ್ನ ಮಾಡಲಾಗುತ್ತೆ. ಹೋಳಿ ಹಬ್ಬ ಇಂಥ ಕಣ್ಗಾವಲಿನಲ್ಲಿ ನಡೆಯುವಂಥ ಸ್ಥಿತಿ ಬಂದಿದೆ. ಹೋಳಿಯ ಉದ್ದೇಶ ಈಗ ಹೋಳಿಯಲ್ಲ, ಶಾಂತಿ. ಹೋಳಿಯ ಉದ್ದೇಶ ಈಗ ಹೋಳಿಯಲ್ಲ, ಗೂಂಡಾಗಿರಿಯನ್ನ ನಿಯಂತ್ರಿಸೋದು. ಒಟ್ಟಾರೆ ದ್ವೇಷದ ರಾಜಕೀಯ ಎಲ್ಲಾ ಹಬ್ಬಗಳ ಸಂತೋಷವನ್ನ ಕಸಿದಿದೆ. ದ್ವೇಷವನ್ನು ಹರಡುವಂತಹ ರಾಜಕೀಯ ನಾಯಕರು ಮತ್ತೆ ಮಾಧ್ಯಮಗಳು ಮುಸ್ಲಿಮರನ್ನ ಪ್ರತಿ ಹಬ್ಬದಲ್ಲೂ ಎಳೆತರ್ತವೆ. ಹೋಳಿ ಹಬ್ಬ ಎಲ್ರಿಗೂ ಇರುವಂತಹ ಹಬ್ಬ, ಎಲ್ಲರೂ ಮನೆಗಳಿಂದ ಹೊರಗೆ ಬಂದು ಆಚರಿಸುವಂತಹ ಹಬ್ಬ ಅನ್ನೋದನ್ನೇ ಮರೆಸಲಾಗ್ತಾ ಇದೆ. ಅಂತ ಒಂದು ಭಯವನ್ನ, ಅಸುರಕ್ಷತೆಯ ಭಾವನೆಯನ್ನ ಮೊದಲು ಹೋಗ್ಲಾಡಿಸ್ಬೇಕಾಗಿದೆ. ಆಗ್ಲೇ ಹೋಳಿಗೂ ಒಂದು ಅರ್ಥ ಬರುತ್ತೆ, ಬಣ್ಣಗಳಲ್ಲಿ ಒಂದು ಸಂಭ್ರಮ ಇರುತ್ತೆ. ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹೋಳಿಯ ಬಣ್ಣಗಳು ಎಲ್ಲರ ಮನಸ್ಸುಗಳನ್ನು ಅರಳಿಸಲಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.